ನಮಸ್ಕಾರ ಗುರು, ಬನ್ನಿ ಬನ್ನಿ ಎಲ್ಲ ನಮ್ಮ ಚಾನಲ್ ನೋಡಿ ಬನ್ನಿ. ಇದೇನು ನೋಡ್ತಿದ್ದೀರಲ್ಲ, ಇದು ಜೋಗಿಮಟ್ಟಿ ಅಂತ ನಿಮಗೆಲ್ಲ ನಮ್ಮ ಚಿತ್ರದುರ್ಗದ ಹುಡುಗ ಎಲ್ಲ ಗೊತ್ತಿರುತ್ತೆ. ಇದೇ ನೋಡ್ರಿ ಜೋಗಿಮಟ್ಟಿ ಅಂದರೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ.
ಇದು ನಮ್ಮ ಜೋಗಿಮಟ್ಟಿ. ನಮ್ಮ ದುರ್ಗದ ಹುಡುಗರಿಗೆಲ್ಲ ಗೊತ್ತೇ ಗೊತ್ತೇ ಇರುತ್ತೆ ಜೋಗಿಮಟ್ಟಿ ಅಂದರೆ ಹೆಂಗೆ, ಅದು ಹೆಂಗಿರುತ್ತೆ, ಎಲ್ಲ ಎಂಜಾಯ್ಮೆಂಟ್ ಹೆಂಗಿರುತ್ತೆ ಅಂತೆಲ್ಲ ಗೊತ್ತಿರುತ್ತೆ. ಈ ಜೋಗಿಮಟ್ಟಿದ ಇನ್ನೊಂದು ವಿಶೇಷತೆ ಏನಂದರೆ, ಇಡೀ ನಮ್ಮ ಏಷ್ಯಾ ಖಂಡದಲ್ಲೇ ಅತಿ ಎರಡನೇ ಅತಿ ದೊಡ್ಡವಾದ ಶಿಖರಗಳಿರುವಂಥ ಜಾಗನೂ ನಮ್ಮ ಜೋಗಿಮಟ್ಟಿನೇ. ಅದೊಂಥರ ನಮಗೆ ಹೆಮ್ಮೆನೇ. ಹಾಗೆ ನಮ್ಮ ಜೋಗಿಮಟ್ಟಿ ಯಾವಾಗ ಯಾವಾಗ ಓಪನ್ ಇರುತ್ತೆ ಅಂದರೆ, ಮಳೆಗಾಲ ಟೈಮು, ಹಾಗೆ ಚಳಿಗಾಲ, ಮಳೆ ಬೀಳೋ ಕಾಲದಾಗೆಲ್ಲ ಓಪನ್ ಇರುತ್ತೆ. ಆದರೆ ಬೇಸಿಗೆಗಾಲದಲ್ಲಿ ಮಾತ್ರ ಬಿಡಲ್ಲ, ಬೇಸಿಗೆಗಾಲದಲ್ಲಿ ನೋ ಎಂಟ್ರಿ. ಅದೊಂದೇ ಕಾರಣಕ್ಕೋಸ್ಕರ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಇಲ್ಲಿಗೆ ಈ ವಿಡಿಯೋ ಮುಗೀತು. ನನ್ನ ಚಾನಲ್ನ ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.